ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಲವಂಗದ ಎಣ್ಣೆಯಿಂದ ಸಾಲದ ಬಾಧೆಗೆ ಸೂಕ್ತ ಪರಿಹಾರ ತಿಳ್ಕೊಳ್ಳೋಣ. ವಿಪರೀತ ಸಾಲ ಬಾಧೆಯಿಂದ ನರಳುತ್ತಾ ಇದ್ದರೆ, ಅಪಮಾನ ಅವಮಾನಕ್ಕೆ ನೀವು ಗುರಿಯಾಗಿದ್ದರೆ, ಖಿನ್ನತೆಗೆ ಒಳಗಾಗಿದ್ದರೆ, ಈ ಸಾಲದಿಂದಲೇ ನಿಮ್ಮ ಜೀವನ ಹಾಳಾಗಿದ್ದರೆ ನೋಡಿ, ತಾಂತ್ರಿಕ ಶಕ್ತಿ ಇರುವಂತಹ ಲವಂಗದ ಎಣ್ಣೆಯಲ್ಲಿ ಲಕ್ಷ್ಮೀ ವಶೀಕರಣದ ಪ್ರಭಾವ ಇರ್ತದೆ. ಈ ಲಕ್ಷ್ಮೀ ವಶಿ ವಶೀಕರಣದ ಪ್ರಭಾವ ಇರುವಂತಹ ಲವಂಗದ ಎಣ್ಣೆಯನ್ನು ನೀವು ದುಡ್ಡು ಸಾಲವಾಗಿ ತಗೊಳ್ಳುವಂಥ ವ್ಯಕ್ತಿಗೆ ಅಥವಾ ನೀವು ಯಾರಿಗಾದ್ರೂ ದುಡ್ಡು ಕೊಡಬೇಕು ಅನ್ನುವಂಥ ವ್ಯಕ್ತಿ ಹತ್ರ ಅಥವಾ ತಗೋಬೇಕು ಅನ್ನುವಂಥ ವ್ಯಕ್ತಿ ಹತ್ರ ಹೋದಾಗ ನೀವು ಈ ಲವಂಗದ ಎಣ್ಣೆಯನ್ನು ನಿಮ್ಮ ಕೈಗೆ ಹಚ್ಚಿಕೊಂಡು, ಎರಡೂ ಅಂಗೈಗಳಿಗೆ ಹಚ್ಚಿಕೊಂಡು ನೀವು ದುಡ್ಡನ್ನು ಸ್ಪರ್ಶ ಮಾಡಿ ತಗೊಳ್ಳಿ ಅಥವಾ ಕೊಟ್ಟು ನೋಡಿ, ಆ ಲಕ್ಷ್ಮಿ ನಿಮಗೆ ವಶ ಆಗ್ತಾಳೆ. ನಿಮ್ಮ ಕೈಯಿಂದ ದುಡ್ಡು ಹೋಗೋದಿಲ್ಲ, ಸಾಲಬಾಧೆಯಿಂದ ನಿಮಗೆ ಪರಿಹಾರ ಸಿಗುತ್ತೆ, ಅದು ಶಾಶ್ವತವಾಗಿ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ದುಡ್ಡಿನ ಅವಶ್ಯಕತೆ ಇದ್ದಾಗ ಯಾರ ಹತ್ರ ಅದು ದುಡ್ಡು ತಗೋಬೇಕು ಸಾಲವಾಗಿ ಅಂತ ಹೇಳಿದ್ರು ಕೂಡ ನೀವು ಅಂಗೈಗೆ ಎರಡೂ ಕೈಗಳಿಗೆ ಲವಂಗದ ಎಣ್ಣೆಗಳನ್ನ ಹಚ್ಚಿಕೊಂಡು ನೀವು ಹೋಗಿ ದುಡ್ಡನ್ನು ತೆಗೀರಿ ಸಾಲವಾಗಿ, ಆದಷ್ಟು ಬೇಗ ಸಾಲಬಾಧೆಯಿಂದ ಮುಕ್ತರಾಗ್ತೀರಿ. ಲಕ್ಷ್ಮೀ ವಶೀಕರಣ ಆಗ್ತದೆ ಲವಂಗದ ತಂತ್ರಶಕ್ತಿಗೆ. ನಮಸ್ಕಾರ ವೀಕ್ಷಕರೇ.